ಓಕೆ, ಇದು ನೋಡ್ರಿ ಇಳಕಲ್ ಸೀರೆ ಒಳಗೆ ಪ್ಯೂರ್ ಇದು, ಪ್ಯೂರ್ Silk ಒಳಗೆ.
ಪ್ಯೂರ್ Silk ಒಳಗೆ ಬರುತ್ತೆ. ಇದು silk wedding collection.
Okay sir.
880, 780, 1580 ಎಲ್ಲ ಮಿಕ್ಸ್ ಇದೆ ಸರ್.
Okay okay ನೋಡ್ರಿ, ಇವೆಲ್ಲ ಪಾರ್ಟಿಗೆ ಹಾಕೊಳ್ಳಿ ಇವೆಲ್ಲ ನೋಡ್ರಿ. ಕಿಟ್ಟಿ ಪಾರ್ಟಿ saree ನೀವು ಹೊಂಟಿವ್ ಅಂದ್ರೆ ಭಾಳ ಮಂದಿ ರೆಡಿಮೇಡ್ ಬ್ಲೌಸ್ ಕೇಳಾಕ್ತಿದ್ರಲ್ಲ, ಅದ್ರ ಸಲುವಾಗಿ ರೆಡಿ ಬ್ಲೌಸ್.
ಬ್ಲೌಸ್ ರೆಡಿನ ಬರುತ್ತೆ ಸರ್.
ಓಕೆ, ಪಾರ್ಟಿಗೆ ಲೇಟ್ ಆಗಬಾರ್ದು ಅಂತ ಹೇಳಿ ಇದು ಬ್ಲೌಸ್ನು ಇದ್ರಾಗನ ಬಂದ್ಬಿಟ್ಟೈತೆ ನೋಡ್ರಿ ಸ್ನೇಹಿತರೆ, ಪಾರ್ಟಿಗೆ ಲೇಟ್ ಆಗಬಾರ್ದು ಅಂತ ಹೇಳಿ.
ಬ್ಲೌಸ್ ರೆಡಿನ
ಓಕೆ, ವಿತ್ ಬ್ಲೌಸ್ ರೀ ಇದೆಲ್ಲ.
ವಿತ್ ಬ್ಲೌಸ್ 1580 ಮಟ್ಟ ಸಿಗುತ್ತೆ ನಿಮ್ಗೆ.
ರೀ ಬರೀ 1580 ಮಟ್ಟ ಸಿಗ್ತೈತ್ರಿ ಸರ್.
80,
ಇದು 1880.
1880.
ಈ ಸಾರಿ ನಿಮಗೆ ಫ್ರೀ ಕೊಡ್ಬೇಕಂತದೇನು ನಾನು ನೋಡ್ರಿ. ಇಲ್ಲಿ ಎಲ್ಲಾ ತರದ ಸೀರೆಗಳು ಹೋಲ್ಸೇಲ್ ಒಳಗೆ ಸಿಗ್ತಾವ, ರಿಟೇಲ್ ಒಳಗೂ ಸಿಗ್ತಾವ ನೋಡ್ರಿ. ನ್ಯೂ ರಾಜೇಂದ್ರ ಶಾಪಿಂಗ್ ಮಾಲ್ ಬರೀ ಹೋಗೋರ್ನ ಯಾವ್ಯಾವ ಟೈಪ್ ಅದಾವ ಎಲ್ಲ ನೋಡ್ಬರ್ನ. ಶಾಪಿಂಗ್ ಐತಿ ಇವ್ರದ್ದು ನೋಡ್ರಿ. ಇವ್ರದ್ದೆಲ್ಲ ಶಾಪ್ ನೋಡ್ರಿ, ಈ ತರ ಶಾಪ್ ಲೊಕೇಶನ್ ಐತಿ. ಸರ್ ನಮಸ್ಕಾರ ರೀ.
ನಮಸ್ತೆ ಸರ್, ಜೈ ಜಿನೇಂದ್ರ. ನನ್ನ ಹೆಸರು ಕಿರಣ್ ಅಂತ, ನ್ಯೂ ರಾಜೇಂದ್ರ ಶಾಪಿಂಗ್ ಮಾಲ್ ಪ್ರಮೋಟರ್ ಆಗಿದ್ದೀನಿ.
ಜೈ ಜನೇಂದ್ರ. ಹಾಂ ರೀ ಸರ್. ಹಾಂ ರೀ.
ನಮ್ಮ ಶಾಪ್ ಲೊಕೇಶನ್ ಬಂದ್ಬಿಟ್ಟು ನಿಯರ್ ಶಂಕರ್ ಮಠ್, ಬಾಬಾ ಸಾನ್ ಗಲ್ಲಿಯಲ್ಲಿ ಬರುತ್ತೆ. ಶಂಕರ್ ಮಠದಿಂದ ಜಸ್ಟ್ ಲೆಫ್ಟ್ ಬಂದು ಒಂದು 5 ಅಂಗಡಿ ಬಿಟ್ಟರೆ ನಮ್ಮ ಲೆಫ್ಟ್ ಸೈಡಲ್ಲಿ ನ್ಯೂ ರಾಜೇಂದ್ರ ಶಾಪಿಂಗ್ ಮಾಲ್ ಅಂತ ಬರುತ್ತೆ ಸರ್.
Okay sir. Okay ಸ್ನೇಹಿತರೆ, ಕೇಳಿದ್ರಲ್ಲ, ಇಲ್ಲಿ ಶಂಕರ್ ಮಠದಿಂದ ಲೆಫ್ಟ್ ಇದು ದುರ್ಗದ ಬೈಲ್ ಹೋಗ್ತೀವಲ್ಲ ಆ ರೋಡ್ನಾಗ ಅಲ್ಲೇ 4 ಅಂಗಡಿ ಬಿಟ್ರೆ ನಿಮ್ಗೆ ಇಲ್ಲೇ ಸಿಗ್ತೈತೆ. ಮ್ಯಾಲ ನೋಡ್ಬಿಟ್ರಿ ಅಂದ್ರೆ ಬೋರ್ಡ್ ಇಲ್ಲಿ ಸರ್ ಇರ್ತಾರ, ನಿಮ್ಗೆ ಯಾವ ತರ ಬೇಕು ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ.
ನಮ್ಮ ಕಡೆ ರೀ ಟೋಟಲ್ ಇದು ಫ್ಯಾಮಿಲಿ ಟೆಕ್ಸ್ಟೈಲ್ ಆಗಿರೋದ್ರಿಂದ ನಿಮ್ಗೆ ಎಲ್ಲ ಐಟಮು ಸಿಗುತ್ತೆ. Kids wear, men's wear, ladies wear, women's wear, ಆಮೇಲೆ ಎಥ್ನಿಕ್ ವೇರ್ ಎಲ್ಲ, ಶೇರ್ವಾನಿ, ಸೂಟ್ ಶೇರ್ವಾನಿ, ಆಮೇಲೆ ಕಿಡ್ಸ್ ವೇರು, ಶರ್ಟಿಂಗು, ಶೂಟಿಂಗ್ಸು, ಸಾರೀಸ್ ಎಲ್ಲ ರೀಸನೇಬಲ್ ಪ್ರೈಸ್ ಪ್ಲಸ್ ಹೋಲ್ಸೇಲ್ಗಿಂತ ರೀಸನೇಬಲ್ ಪ್ರೈಸಲ್ಲಿ ಸಿಗುತ್ತೆ sir.
All in one. Yes sir, ನಮಗ ನಮ್ಮ ಕಸ್ಟಮರ್ಗೆಲ್ಲ ಅನುಕೂಲ ಮಾಡ್ಕೊಡ್ರಿಪ್ಪ.
Yes sir, yes sir.
Yes sir. ನಡ್ರಿ ಸರ್, ಯಾವ ತೋರಿಸ್ತೀರಿ ಫಸ್ಟ್ ನಿಮ್ಮ ಶಾಪ್ ಒಳಗೆ? ನಡ್ರಿ. ಓಕೆ ಸರ್, ಫ್ಯಾನ್ಸಿ ಒಳಗೆ ಆರ್ಗಂಜಾ saree.
ಇದು ಫ್ಯಾನ್ಸಿ ಒಳಗೆ ಆರ್ಗಂಜಾ saree,
ಓಕೆ ಸರ್, ಇವೆಲ್ಲ ಫ್ಯಾನ್ಸಿ saree ಏನ್ sir? Party wear.
Party wear.
Okay, function ಪಾರ್ಟಿಗೆಲ್ಲ ನಡೀತಾವ್ರಿ ಇವು.
ಹಾಂ,
ಸರ್ ಏನ್ ಪ್ರೈಸ್ ರೀ ಇವು?
ಇವೆಲ್ಲ 1280, 880, 780, 1580 ಎಲ್ಲ ಮಿಕ್ಸ್ ಇದೆ ಸರ್ ಇದರಲ್ಲಿ.
ಓಕೆ ಓಕೆ ಓಕೆ, ಕ್ವಾಲಿಟಿ ಎಲ್ಲ ಗುಡ್ ಅದಾವ್ರಿ, ಗುಡ್ ಕ್ವಾಲಿಟಿ.
ಹಾಂ, ಬಿಲೋ 2000 ಬೀಳುತ್ತೆ ಸರ್.
ಓಕೆ, ಇವು ಡಿಸ್ಕೌಂಟ್ ಆಗ್ತಾವ್ರಿ ಇವು ನಿಮ್ಮ ಕಡೆ?
ಹಾಂ ಸರ್, ಡಿಸ್ಕೌಂಟ್ ಆಗುತ್ತೆ.
ನೋಡಿ, ಇವೆಲ್ಲ party ವೇರ್ ನೋಡ್ರಿ, ಇವೆಲ್ಲ ಪಾರ್ಟಿಗೆ ಹಾಕೊಳ್ಳಿ ಇವೆಲ್ಲ ನೋಡ್ರಿ.
ಡಿಸೈನ್ ನೋಡ್ಬೋದು.
ಪಾರ್ಟಿ ಫಂಕ್ಷನ್, ಕಿಟ್ಟಿ ಪಾರ್ಟಿ ಹೆಚ್ಚಿಗೆ ಮಾಡ್ತಾರ ಲೇಡೀಸ್, ಅದಕ್ಕೆಲ್ಲ ನಡೀತಾವ ನೋಡ್ರಿ.
ಹಾಂ, ಅದಕ್ಕಂತೂ ಹೇಳಿ ಮಾಡ್ರಿ ಸರಿನೇ.
ಕಿಟ್ಟಿ ಪಾರ್ಟಿಗೆ ಅಂತೂ ಹೇಳಿ ಮಾಡಿಸ್ದಂಗ್ರಿ. ಕಿಟ್ಟಿ ಪಾರ್ಟಿಗೆ ನೋಡ್ರಿ, kitty party. Okay, kitty party ಇವೆಲ್ಲ ಕಿಟ್ಟಿ ಪಾರ್ಟಿ ಸಾರೀಸ್ ನೋಡ್ರಿ, ಕಿಟ್ಟಿ ಪಾರ್ಟಿ ಸಾರೀಸ್.
ಚೆನ್ನಾಗಿದೆ ಸರ್.
ಓಕೆ, ಏನ್ ಪ್ರೈಸ್ ಸರ್ ಇದು?
ಇದು 1280 ಸರ್.
1280 ನೋಡ್ರಿ ಹೆಂಗೈತಿ.
ಹಾಂ, ಆಮೇಲೆ ಅದ್ರೊಳಗೆ ನಿಮ್ಗೆ ಬ್ಲೌಸ್ ಹೊಲಿಸ್ಕೊಳಕ್ಕೆ ಟೈಮ್ ಇಲ್ಲ ಅಂದರೆ ಬ್ಲೌಸ್ ರೆಡಿನ ಬರುತ್ತೆ ಸರ್.
ಓಕೆ, ಬ್ಲೌಸ್ ಸಮೇತ ಬಂದ್ಬಿಡ್ತೈತ್ರಿ. ಓಕೆ, ಪಾರ್ಟಿಗೆ ಲೇಟ್ ಆಗ್ಬಾರ್ದು ಅಂತ ಹೇಳಿ ಇದು ಬ್ಲೌಸ್ನು ಇದ್ರಾಗನ ಬಂದ್ಬಿಟ್ಟೈತೆ ನೋಡ್ರಿ ಸ್ನೇಹಿತರೆ, ಪಾರ್ಟಿಗೆ ಲೇಟ್ ಆಗ್ಬಾರ್ದು ಅಂತ ಹೇಳಿ.
ಬ್ಲೌಸ್ ರೆಡಿನ
ಓಕೆ, ವಿತ್ ಬ್ಲೌಸ್ ರೀ ಇದೆಲ್ಲ.
ವಿತ್ ಬ್ಲೌಸ್
ಓಕೆ ನೋಡ್ರಿ, ರೆಡಿಮೇಡ್ ರೆಡಿನ ಬ್ಲೌಸ್ ಬಂದ್ಬಿಟ್ಟೈತಿ. ಓಕೆ ನೋಡ್ರಿ, ಓಕೆ, ಇದೇನು price sir?
1580 sir.
1580. Okay okay sir.
Blouse ಇರೋದೆಲ್ಲ 1580, Without blouse ಎಲ್ಲ 1280, 880, 780 ಆ ಥರ ಬರುತ್ತೆ.
Okay, ಸ್ವಲ್ಪ ಸ್ವಲ್ಪ ಕಡಿಮೆ ಇರ್ತೈತೆ ರೀ ಅದ್ರಗಿಂತ.
ಹೌದು,
ಓಕೆ ಓಕೆ, ನೋಡಿ ಸ್ನೇಹಿತರೆ, ಹಿಂಗದಾವ party wear.
1080.
1080, 1080 ಇಳಕಲ್ ಸೀರೆ ನೋಡ್ರಿ. ಕಲರ್ ಗ್ರೀನ್, ಕೇಸರಿ, ಲೈಟ್ ಕೇಸರಿ, ಗುಲಾಬಿ, ಕೇಸರಿ. 1080 ನೋಡ್ರಿ ಸ್ನೇಹಿತರೆ.
ಲೈಟ್ ಕಲರ್ ಬೇಕಾದ್ರೆ ಲೈಟ್ ಕಲರು, ಡಾರ್ಕ್ colour ಅಂದ್ರೆ ಡಾರ್ಕ್.
ಓಕೆ, ಡಾರ್ಕ್ ಬೇಕಂದ್ರೆ ಡಾರ್ಕ್ ರೀ. ಓಕೆ, 1080ರಿಂದ ನಿಮಗೆ ಡಾರ್ಕ್ ಬೇಕಂದ್ರೆ ಡಾರ್ಕ್, ಲೈಟ್ ಕಲರ್ ಬೇಕಂದ್ರೆ ಲೈಟ್ ಕಲರ್. ಇವು ನೋಡ್ರಿ, ಇವೆಲ್ಲ ಡಾರ್ಕ್ನಿಂದ ಹೋಗಿ ಲೈಟ್ ಕಲರ್ ಆಗಿದ್ದೀವಿ. ಓಕೆ ನೋಡ್ರಿ, ಇದ್ರ ಮತ್ತೆ ಇನ್ನೂ ಕಲರ್ ಅದ ನೋಡ್ರಿ.
20ರಿಂದ 25 ಕಲರ್ ಸಿಗುತ್ತೆ ಇದ್ರಲ್ಲಿ.
25, 20ಯಿಂದ 25 ಕಲರ್ ಸಿಗ್ತೈತ್ರಿ. ಓಕೆ ಓಕೆ ಓಕೆ, ಇದು ನೋಡ್ರಿ ಇಳಕಲ್ ಸೀರೆ ಒಳಗೆ ಪ್ಯೂರ್ ಇದು, ಪ್ಯೂರ್ Silk ಒಳಗೆ 1980, 1980.
ಪ್ಯೂರ್ Silk ಒಳಗೆ ಬರುತ್ತೆ ರೀ. ಇದು 1980 ರುಪೀಸ್ ಬೀಳುತ್ತೆ.
ಓಕೆ, ಡಿಸೈನ್ ಶೈನಿಂಗು ಬರ್ತೈತೆ ನೋಡ್ರಿ.
ಶೈನಿಂಗ್ ಬರುತ್ತೆ.
ಓಕೆ ಓಕೆ ಓಕೆ, ನೋಡ್ರಿ ಎಷ್ಟು ಕಲರ್ ಬರ್ತಾವ. ಏನು ಪ್ರೈಸ್ ಸರ್ ಇವು?
ಇದು 1980.
1980. ಓಕೆ, ಡಿಸ್ಕೌಂಟ್ ಆಗ್ತೈತ್ರಿ?
ಡಿಸ್ಕೌಂಟ್ ಇಲ್ಲ, ಇವು ಇಲ್ಕಲಲ್ಲಿ ಏನು ಡಿಸ್ಕೌಂಟ್ ಇಲ್ಲ ಸರ್.
ಪ್ಯೂರ್ ರೇಟರ್ ಇದು.
ಹೌದು, ರೀಸನೇಬಲ್.
ಓಕೆ, ಅದು ಇದೇ ರೀಸನೇಬಲ್. ಇದು ಹೊರಗಡೆ ಮತ್ತೆ 2000 2500 ಮೇಲೆ ಹೋಗ್ತೈತ್ರಿ.
ಮೇಲ್ಗಡೆ ಹೋಗುತ್ತೆ, ಮೇಲ್ಗಡೆ ಹೋಗುತ್ತೆ.
ಓಕೆ ಓಕೆ, ನೋಡ್ರಿ ಹಿಂಗೆ ಸ್ನೇಹಿತರೆ. Okay sir.
ಅದು ಗಾಡಿ ಸೀರೆ ಅಂದ್ರೆ
ಹಾಂ, ಇವ ಒಂದು ಗಾಲಿ ಎರಡು ಗಾಲಿ ಅಂತಾರಲ್ರಿ ಇವ.
ಇದು ಗಾಡಿ ಸೀರೆ, ಅಜ್ಜಿಗಳು ಉಡ್ತಾರಲ್ರಿ, ಅದ್ರ ಗಾಡಿ ಸೀರೆ.
ಓಕೆ, ಗಾಲಿ ಸೀರೆ. ಓಕೆ
ಇದು ಪ್ರತಿಯೊಂದು ಸೀಸನ್ ಪ್ರತಿಯೊಂದು ರೇಟ್ ಇರ್ತೈತೆ ರೀ. ಇದು ಫಿಕ್ಸ್ ಇರಂಗಿಲ್ಲ.
ಓಕೆ, ಒಂದು ಫಿಕ್ಸ್ ಅಂತ ಇರಂಗಿಲ್ಲ ರೀ ಇದು. ಓಕೆ
ಡೈರೆಕ್ಟ್ಲಿ ಕಸ್ಟಮರ್ ಇಲ್ಲೇ ಬಂದ ಕೂಡ ಪ್ರೈಸ್ ಹೇಳ್ತೇನೆ ರೀ.
ಓಕೆ ಸರ್, ಏನು ಪ್ರೈಸ್ ಸರ್ ಇದು?
ಅದ ಈಗ ನಡೆಯಂತ ಇದ್ದದ್ದು 1180 ಇವತ್ತಿನ ಡೇಟ್.
1180. ಓಕೆ, 1180 ನಡಾತೈತ್ರಿ ಈಗ.
ಹಾಂ, ಇದು ಪ್ರತಿ ಟೈಮ್ ಎವ್ರೇಜ್ ರೇಟ್ ಚೇಂಜ್ ಆಕೋತ ಇರ್ತದೆ.
ಓಕೆ, ಚೇಂಜ್ ಆಗ್ತಾ ಇರ್ತೈತಿ. ಅಮ್ಮಗಳಿಗೆ ಇದು, ಅಮ್ಮಗಳ ಸೀರೆ ನೋಡ್ರಿ ಇದು.
ಹಾಂ,
ಓಕೆ ಓಕೆ ಓಕೆ
ಅಲ್ಲಿ ಕಲರ್ಸ್.
ಓಕೆ, ಇಷ್ಟು ಕಲರ್ ಬರ್ತಾವ್ರಿ ಈ ಥರ. ಓಕೆ, ಸೀಸನ್ ವೈಸ್ ರೇಟ್ ಹೆಚ್ಚು ಕಡಿಮೆ ಆಗ್ತೈತ್ರಿ ಇದು.
ಹೌದು,
ಓಕೆ, ಅಮ್ಮಗಳ ಸೀರೆ ನೋಡ್ರಿ ಇದೆಲ್ಲ ನೋಡ್ರಿ ನೋಡ್ರಿ. Okay sir. Okay okay sir, ಈಗ ಯಾವ ತೋರ್ಸಾತೀರಿ?
ಇದು Silk ಒಳಗೆ ಸರ್. ಇದು
Silk saree. Okay
colour ನೋಡ್ಬೋದು ಸರ್, ಎದ್ದು ಬಂದಂಗೆ ಐತೆ ನೋಡ್ರಿ ಕಲರ್.
ಓಕೆ, ಖಡಕ್ ಕಲರ್.
ಇದೆಲ್ಲ ಬಂದ್ಬಿಟ್ಟು 780 ಒಳಗೆ ಬರುತ್ತೆ ಸರ್.
ಹಾಂ, 780. ಓಕೆ, 780 ರೂಪಾಯಿ ನೋಡಿ ಸ್ನೇಹಿತರೆ, ನೋಡ್ರಿ. ಓಕೆ,
ಅದರಲ್ಲಿ ಸ್ಟೋನ್ ವರ್ಕ್ ಬೇಕಂದ್ರೆ ಸ್ಟೋನ್ ವರ್ಕ್.
ಸ್ಟೋನ್ ವರ್ಕು ಸಿಗ್ತೈತ್ರಿ. ಓಕೆ, 780 ರೂಪಾಯಿ. ಓಕೆ ನೋಡಿ ಸ್ನೇಹಿತರೆ.
ಇದು ಲಿಲನ್ ಕಾಟನ್.
ಓಕೆ, ನೋಡಿ. ಓಕೆ, ಇವೆಲ್ಲ ನೋಡ್ರಿ 780 ನೋಡ್ರಿ ಸ್ನೇಹಿತರೆ.
ಕ್ಯಾ ಬಾಡ.
ಇವೆಲ್ಲ ಅದ್ಭುತವಾದಂತ ಸೀರೆಗಳು ಅದಾವ ನೋಡ್ರಿ.
ಇದು ಆಫರ್ ಪ್ರೈಸ್ ಅಲ್ಲಿ ಬರುತ್ತೆ ಸರ್. ಇಲ್ಲಿ 1000ಗೆ 3.
ಓಕೆ, 1000ಕ್ಕೆ 3 ರೀ.
ಹಾಂ, ಇಲ್ಲ,
ಓಕೆ ಸ್ನೇಹಿತರೆ, 1000ಕ್ಕೆ 3 ಅಂತ ನೋಡ್ರಿ. ಇವೆಲ್ಲ ಆಫರ್ ಇಟ್ಟಾರ ಅಂತ, ದಸರಾ ಆಫರ್ ನೋಡ್ರಿ. 1000ಕ್ಕೆ 3.
ದಸರಾ ಮತ್ತು ದೀಪಾವಳಿ ಮಠ ಇರುತ್ತೆ ಇದು ಪ್ರೈಸ್ ಇರುತ್ತೆ.
ಓಕೆ, ದಸರಾ ದೀಪಾವಳಿ ಮಠ, ದಸರಾ ಮತ್ತು ದೀಪಾವಳಿ ಮಠ ಸ್ಪೆಷಲ್ ಆಫರ್ ಇಟ್ಟಾರ ನೋಡ್ರಿ. ಓಕೆ ನೋಡ್ರಿ.
ಲಿಲನ್ ಕಾಟನ್ ಒಳಗೆ ಇರುತ್ತೆ ಸರ್.
Okay sir. Okay sir, ಹೇಗೆ ಯಾವ್ದ್ರಿ ಇದು?
ಇದು ಲಿಲನ್ ಕಾಟನ್ ಅಲ್ಲಿ ಇದ್ರ ಬ್ಲೌಸ್ ಬಂದ್ಬಿಟ್ಟು ಈ ತರ ವರ್ಕ್ ಬರುತ್ತೆ.
ಲೀಲನ್ ಕಾಟನ್ ಒಳಗ್ರಿ. ಓಕೆ, ಈ ತರ ವರ್ಕ್ ಬ್ಲೌಸ್ ಬರ್ತೈತ್ರಿ.
ಹಾಂ,
ಓಕೆ ಸರ್, ಏನ್ ಪ್ರೈಸ್ ರೀ ಇದು?
ಇದು 1280 ಸರ್. ಇದು 80 ಪ್ರೀಮಿಯಂ ಕಲೆಕ್ಷನ್ ಅಲ್ಲಿ ಬರುತ್ತೆ ಸರ್.
1280. ಓಕೆ, 1280 ನೋಡ್ರಿ ಸ್ನೇಹಿತರೆ.
ಇದು
ಓಕೆ, ಈ ತರ ಕಲರ್ ಡಿಸೈನ್ ಎಲ್ಲ ಬರ್ತಾವ್ರಿ.
ಬರ್ತದೆ
ಓಕೆ ಓಕೆ ನೋಡಿ ಸ್ನೇಹಿತರೆ, ಬರೀ 1280 ಅಂತ ನೋಡ್ರಿ.
80.
With blouse, design blouse ಇಲ್ಲ ನೋಡ್ರಿ. ಬ್ಲೌಸ್ ಈ ತರ ಬ್ಲೌಸ್ ಬರ್ತೈತೆ ನೋಡ್ರಿ. ನೋಡ್ರಿ.
ಬನ್ನಿ
ಓಕೆ
ಜೈನಮ್ಮಲ್ಲಿ
ಓಕೆ, ಇದು ಯಾವ್ದು ಸರ್ ಇದು?
ಪೇಟ್ನಿ
ಪೇಟ್ನಿ ಸಾರಿ. ಓಕೆ, ಏನ್ ಪ್ರೈಸ್ ಸರ್ ಇದು?
680 ಬೀಳುತ್ತೆ ಸರ್.
680. ಓಕೆ, ಇದು ಭಾಳ ಡಿಮ್ಯಾಂಡೇಬಲ್ ಅಲ್ರಿ?
Yes sir.
Okay ನೋಡ್ರಿ, ಇದು ಭಾಳ ಡಿಮ್ಯಾಂಡೇಬಲ್. ₹680 ನೋಡ್ರಿ. Okay
ಇಲ್ಲ ಸರ್, ಡೋಲಾ ಕೊಟ್ಟು
okay,
Dola Silk. ಇದು ಪ್ಯೂರ್ ಡೋಲಾ Silk ಒಳಗೆ
pure Dola silk. Okay ನೋಡ್ರಿ, ಈ ತರ ಬರ್ತೈತೆ ನೋಡ್ರಿ ಸ್ನೇಹಿತರೆ. ಯಾವ ಬಾತ ಡಿಸೈನ್ ಮಸ್ತ್ ಐತ್ರಿ. ಏನ್ ಪ್ರೈಸ್ ಸರ್ ಇದು?
1380
1380, 1380 ರೂಪಾಯಿ ನೋಡ್ರಿ.
80.
ಮಸ್ತ್ ಐತಿ ಸೀರೆ ನೋಡ್ರಿ.
ಕಲರ್ಸ್ ನೋಡ್ಬೋದು. ಮಲ್ಟಿ ಕಲರ್ ಹೋಗು ಬರುತ್ತೆ,
ಇದ್ರಾಗ ಮತ್ತೆ ಡಿಸೈನ್ ಡಿಸೈನ್ ಬ್ಯಾರೆನೂ ಬರ್ತಾವ್ರಿ.
ಮಲ್ಟಿ ಕಲರ್ ಹೋಗು ಬರ್ತದೆ, contrast ಒಳಗೂ ಬರುತ್ತೆ.
Yes sir, yes sir. ನೋಡ್ರಿ ಮೇಡಮ್ ಅವ್ರು ನೋಡ್ರಿ, ಇಲ್ಲೇ ಎಲ್ಲ ಇದೆ ತೆಗ್ದು ತೆಗ್ದು ಕೊಡತ್ತಾರ. ಈ ತರ ಎಲ್ಲ ನೋಡ್ರಿ ಸೆಟಪ್ ಮಾಡತ್ತಾರ, ಸರ್ಗೆ ಅನುಕೂಲ ಮಾಡತ್ತಾರ. ಇವರು ಸರ್ನು ಇಲ್ಲೇ ಅದಾರ, ಅಜ್ಜಾರು ಇಲ್ಲೇ ಅದಾರ, ಇವರು ಇಲ್ಲೇ ಅದಾರ ನೋಡ್ರಿ. Okay sir,
border saree ಒಳಗೆ
border saree.
Kanjeevaram ಒಳಗೆ
Okay okay, ಏನ್ ಪ್ರೈಸ್ ಸರ್ ಇವ?
ಇದೆಲ್ಲ 1380 ಸರ್.
1380. ಓಕೆ, ಇದ್ರಾಗೆಲ್ಲ ಕಲರ್ ಡಿಸೈನ್ ಇವೆಲ್ಲ.
ಸೆಮಿ ಕಂಚಿ ಒಳಗೆ ಬರುತ್ತೆ ಸರ್ ಅದು.
Okay sir, okay okay, next
ಇದು ಕಾಂಜೀವರಂ ಒಳಗೆ
ಇದು ಕಾಂಜೀವರಂ ಒಳಗೆ ನೋಡ್ರಿ ಇವೆಲ್ಲ. ಏನ್ ಪ್ರೈಸ್ ಸರ್ ಇದು?
1880.
1880. ಓಕೆ
ಇದು ಸೆರಗ್ ಬರುತ್ತೆ ರೀ.
ಓಕೆ ಓಕೆ, ಇದು ಸರಿಯಾಗಿ ಅಂತ ನೋಡ್ರಿ ನಾವು.
ಇದು ಸೆರಗು ಇದು ಒಳಗೆ ಇದರ ಕಲರ್ಸ್ ನೋಡ್ಬೋದು.
ಇದ್ರ ಮತ್ತೆ ಬೇರೆ ಬೇರೆ ಕಲರ್ಸ್ ತೋರ್ಸತ್ತಾರ ನೋಡ್ರಿ. ಓಕೆ ನೋಡ್ರಿ.
ಎಲ್ಲ ಫ್ಯಾನ್ಸಿ ಕಲರ್ಸ್ ಬಂದಿದೆ ಸರ್.
Okay sir, okay.
ಹೌದ್ರಿ ಇದು?
Semi Mysuru silk crepe ಅಂತಾರೆ ಇದಕ್ಕೆ.
Semi Mysuru Silk. Okay ರೀ. ಓಕೆ, ಇವೇನ್ ಪ್ರೈಸ್ ಸರ್ ಇವ?
ಇದ್ರ ಕ್ರೇಜ್ ಭಾಳ ಐತ್ರಿ ಇದು.
ಹಾ ರೀ, ಏನ್ ಪ್ರೈಸ್?
ಜಸ್ಟ್ ಹಿಂಗೆ ಮೈಸೂರು Silk ಅಂದ್ರೆ 880.
880. ಓಕೆ ರೀ, 880. ಓಕೆ ನೋಡ್ರಿ, ಈ ತರ ಅದಾವ. ಡಿಸೈನು ಮಸ್ತ್ ಮಸ್ತ್ ಅದಾವ, ಕಲರು ಮಸ್ತ್ ಮಸ್ತ್ ಅದಾವ ನೋಡ್ರಿ. ಓಕೆ
ಜಸ್ಟ್ ಈಗ ಹೆಸರು ಹೇಳಿದ್ರೆ ಸಾಕ್ರಿ, ಇದು ಟ್ರೆಂಡಿಂಗ್ ಐಟಮ್ ಐತ್ರಿ ಸರ್ ಇದು.
ಓಕೆ ರೀ, Trending item. Okay ನೋಡ್ರಿ, blue plains.
Full plain saree, small border with Mysuru silk.
Yes, simple Mysuru silk. Yes sir, ಎಕ್ದಮ್ ನೈಸ್ ನೋಡ್ರಿ. ಓಕೆ
ಆಮೇಲೆ ಇದ್ರೊಳಗೆ ಬಿಗ್ ಬಾರ್ಡರ್ ಬೇಕಂದ್ರೆ ಬಿಗ್ ಬಾರ್ಡರ್ ಐತಿ.
ಓಕೆ, ದೊಡ್ಡ ಬಾರ್ಡರ್ ಬೇಕಾದವರಿಗೆ ದೊಡ್ಡ ಬಾರ್ಡರ್ನು ಸಿಗ್ತೈತ್ರಿ. ಓಕೆ ನೋಡ್ರಿ, ಇವೆಲ್ಲ ದೊಡ್ಡ ಬಾರ್ಡರ್ ಏನು ನೋಡ್ರಿ ಇವೆಲ್ಲ. Okay,
Pink, dark blue,
dark blue. Okay,
distemper colour.
distemper colour, ಇದು ಕಲರ್ ಬೆಸ್ಟ್ ಕಲರ್ ಇದು.
ಆಮೇಲೆ ಇದ್ರೊಳಗೆ ಟ್ರೆಂಡಿಂಗ್ ಹೆಚ್ಚಿಗೆ ಇರೋದಂದ್ರೆ 2D Mysuru silk ಅಂತೇಳಿ.
2D Mysuru silk. Okay, ಇದೇನು ಪ್ರೈಸ್ ಸರ್ ಇದು?
ಇದು 1880 ರೂಪಾಯಿ ಬೀಳುತ್ತೆ ಸರ್ ಇದು.
1880. ಓಕೆ, ಎಲ್ಲ ಫಂಕ್ಷನಿಗೂ ನಡೀತೈತ್ರಿ ಇದು.
ಈ ಥರ ಡಿಸೈನ್ ಬರುತ್ತೆ. ಹೌದು ಸರ್, ಹೌದು. ಕಲರ್ಸ್ ನೋಡ್ರಿ, ಎಕ್ದಮ್ ಬ್ರೈಟ್ ಕಲರ್ಸ್, ಈಗ ಎದ್ದು ಬರ್ತಾವಲ್ಲ ಅನ್ನಂಗೆ ಕಲರ್ ಅದಾವ.
ಹೌದು, ಅಷ್ಟು ಕಲರ್ ಅದಾವ್ರಿ. ಓಕೆ
ಎಷ್ಟು ಕಲರ್ಸ್ ಬರ್ತಾವೆ ಸರ್ ಇದ್ರ?
ಓಕೆ, ಇದು ಕಲರ್ ಚಂದ ಐತಿ. ಓಕೆ ನೋಡಿ ಸ್ನೇಹಿತರೆ, ಹಿಂಗದಾವ. ನೀವು ಇದನ್ನ ರಿಟೇಲ್ನಾಗ ಆರಾಮ್ ಸರಿ 2500 ಮಟ್ಟ ಆರಾಮ್ ಮಾರ್ಬೋದು ನೀವು, ಮಾರ್ಬೋದು.
ಆರಾಮ್ ಮಾಡ್ಬೋದು.
ಓಕೆ, ಶಾಪಿಗೆ ಬರ್ರಿ, ಇನ್ನೂ ಅದ್ಭುತವಾದಂತ ಸೀರೆಗಳು ಅದಾವ. ಮುಂದಿನ ವಿಡಿಯೋ ಒಳಗೆ ಕಂಟಿನ್ಯೂ ಆಗ್ತೈತಿ. ಈಗ 2000 ರೇಂಜ್ ಮಟ್ಟ ನಿಮ್ಗೆ ಎಲ್ಲಾ ಸೀರೆಗಳು ತೋರ್ಸೇವಿ. 2000 ಮುಂದಿನ ಇನ್ಮೇಲೆ ನೆಕ್ಸ್ಟ್ ವಿಡಿಯೋ ಒಳಗೆ ಬರ್ತೈತಿ. ಬಂದ್ ವಿಸಿಟ್ ಮಾಡ್ರಿ ಸ್ನೇಹಿತರೆ. ಹಿಂಗೈತಿ ನೋಡ್ರಿ, ಅದ್ಭುತವಾದ ಶಾಪ್ ಐತಿ ನೋಡ್ರಿ. ಬಂದ್ ವಿಸಿಟ್ ಮಾಡ್ರಿ. ಅತಿ ಕಡಿಮೆ ಬೆಲೆ ಒಳಗೆ ನಿಮ್ಗೆ ಬಿಸ್ನೆಸ್ ಸೆಟಪ್ ಮಾಡ್ಕೊಡ್ತಾರಲ್ಲ sir?
100% sir.
Okay
10,000 small budget ಒಳಗೆ ನಿಮ್ಗೆ ಚೆನ್ನಾಗಿ ಸೆಟಪ್ ಮಾಡಿ ಕೊಡ್ತೀವಿ.
ಓಕೆ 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 ಸ್ನೇಹಿತರೆ, ಬರ್ರಿ. ಬಂದು ನಿಮ್ಮ ನೆಕ್ಸ್ಟ್ ಟೈಮ್ ಏನೈತಿಲ್ಲ, ನಿಮ್ ಬೇಕಾದ್ರೆ ಫೋನ್ ನಂಬರ್ ಅದು ಹಾಕಿರ್ತೇನೆ ಸರ್ದ. ಫೋನ್ ಮಾಡಿ ನಿಮ್ಗೆ ಏನ್ ಡೀಟೇಲ್ ಬೇಕಾದ್ರೆ ಮತ್ತೇನ್ರ ನಿಮಗೆ ಕೇಳೋದಿತ್ತ ಕೇಳ್ರಿ, ಬಂದು ಅವ್ರು ನಿಮ್ಗೆಲ್ಲ ಹೆಲ್ಪ್ ಮಾಡ್ತಾರೆ. ಓಕೆ ಸ್ನೇಹಿತರೆ, ಇನ್ನೊಂದು ವಿಶೇಷ, ಈ saree ಬೆಲೆ, ಈ saree ನಿಮಗೆ ಫ್ರೀ ಕೊಡ್ಬೇಕಂತದೇನು ನಾನು.
Okay sir.
ಇದ್ರದ್ದು ಬೆಲೆ ಏನೈತಿಲ್ಲ 500ರಿಂದ 1000 ಐತಿ ಸ್ನೇಹಿತರೆ. 500ರಿಂದ 1000 ಒಳಗೆ ಇದ್ರದ್ದು ಬೆಲೆ ಐತಿ. ಇದೇನೈತಿಲ್ಲ, ಇದ್ರದ್ದು ಕರೆಕ್ಟ್ ರೇಟ್ ಯಾರು ಹೇಳ್ತಾರಲ್ಲ, ಈಗ ಇವತ್ತು 30 ತಾರೀಕು, 30 ನಾಳೆ 1ನೇ ತಾರೀಕು ಅಕ್ಟೋಬರ್ 1ರಿಂದ ಅಕ್ಟೋಬರ್ 10 ಒಳಗೆ ಯಾರು ಈ ಥರ ರೇಟ್ ವಾಟ್ಸಪ್ನಾಗ ನಾನು ನಂಬರ್ ಹಾಕಿರ್ತೇನೆ, ವಾಟ್ಸಪ್ನಾಗ ಕಮೆಂಟ್ ಮಾಡ್ತಾರ ಈ ಥರ ರೇಟ್ ಸನೇಕಿಂದ ರೇಟ್ ಯಾರು ಹೇಳ್ತಾರಲ್ಲ ಅವ್ರಿಗೆ ಈ ಸೀರೆ ಕಳಿಸ್ತೇನೆ ನೋಡಿ ಸ್ನೇಹಿತರ. ಇದು ನೋಡ್ರಿ, ಈ ಥರ ಡಿಸೈನ್ ಬರ್ತೈತೆ ನೋಡ್ರಿ, ಈ ಥರ ಐತೆ ನೋಡ್ರಿ. ಓಕೆ ಓಕೆ ಸ್ನೇಹಿತರೆ, thank you very much. ಮತ್ತೆ ವಿಡಿಯೋ ಐತಿ ನೋಡ್ರಿ.